ಇಂದು ಕೇಶವನ ಬಗ್ಗೆ ಮಾತಾಡೋಣ. ಕೇಶವ ಅಂದರೆ ಕೇಶ ಅಂದರೆ ಕೂದಲು, ವ ಅಂದರೆ ಸೃಷ್ಟಿಸುವ, ಕೇಶವ ನಮ್ಮ ಕೂದಲನ್ನು ಹುಟ್ಟಿಸುವ ಭಗವಂತ, ಅವನ ಬಗ್ಗೆ ಕೇಳಬೇಕು. ಅವನ ಹೆಸರು ಭಗವಂತ ಕೇಶವ ಅಂತ. ಈಗ ಎಲ್ಲ ಪ್ರಾಣಿಗಳಲ್ಲೂ ನಮ್ಮಲ್ಲೂ ಕೂದಲಿದೆ. ಆದರೂ ಕೂಡ ನಮ್ಮಲ್ಲಿರ್ತಕ್ಕಂಥ ಕೂದಲು, ಮನುಷ್ಯರಿರ್ತಕ್ಕಂಥ ಕೂದಲು, ಪ್ರಾಣಿಗಳಿರ್ತಕ್ಕಂಥ ಕೂದಲು ಭಿನ್ನವಾಗಿದೆ. ಏನು ಮೊಟ್ಟ ಮೊದಲನೇ ಭಿನ್ನ ಯಾವುದು ಅಂದರೆ, ಜೀವನದಲ್ಲಿರ್ತಕ್ಕಂಥ ಮನುಷ್ಯರಿರ್ತಕ್ಕಂಥ ಕೂದಲು ಬೆಳಗ್ಗೆ ಇದ್ದ ಕೂದಲು ಬೆಳಗಾಗುತ್ತಾ ಬೇರೆ ಬೇರೆ ಬಣ್ಣ ಬದಲಾವಣೆ ಆಗಿ ಹೋಗುತ್ತಾ ಇರುತ್ತದೆ. ಆದರೆ ಪ್ರಾಣಿಗಳಿನಂಥ ಕೂದಲು ಬಣ್ಣ ಬದಲಾವಣೆ ಆಗೋದೇ ಇಲ್ಲ. ಇದಕ್ಕೇನು ಕಾರಣ ಅಂದರೆ, ಪ್ರಾಣಿಗಳಲ್ಲಿ ನಿಶ್ಚಿತವಾದ ಜೆನೆಟಿಕ್ ಆದ್ದರಿಂದ ಯಾವ ಬಣ್ಣದ ಕೂದಲು ಎಷ್ಟು ಬರಬೇಕೋ ಅಷ್ಟೇ ಬರುತ್ತೆ. ಎಲ್ಲಿ ಯಾವ ಬಣ್ಣ ಬರಬೇಕೋ ಅಷ್ಟೇ ಇರುತ್ತೆ. ಯಾವ ಋತುವಿನಲ್ಲಿ ಎಷ್ಟು ಬರಬೇಕೋ ಅಷ್ಟೇ ಇರುತ್ತೆ. ಹುಲಿ ಯಾವಾಗಲೂ ಕಿತ್ತಳೆ ಮತ್ತು ಕಪ್ಪು ಪಟ್ಟಿಗಳಿರುತ್ತೆ. ಗೋವು ಜೀವನ ಪೂರ್ತಿ ಅದೇ ಬಣ್ಣ ಇರುತ್ತೆ. ಪ್ರಾಣಿಗಳ ಜೆನೆಟಿಕ್ ಮಿಶ್ರಣ ಹೆಚ್ಚು ಕಡಿಮೆ ಆಗೋದ್ರಿಂದ ಒಂದೇ ಬಣ್ಣದಲ್ಲಿರುತ್ತೆ. ಆದರೆ ಮನುಷ್ಯರಲ್ಲಿ ಹಾಗಲ್ಲ. ವಿವಿಧ ಸಮುದಾಯ, ಬೇರೆ ಬೇರೆ ಆಹಾರ ಇರೋದ್ರಿಂದ ನಮಗೇನಾಗುತ್ತೆ, ಕೂದಲು ಕರುಪು ಕೂದಲು, ಹಳದಿ ಕೂದಲು, ಕಂದು ಕೂದಲು, ಕೆಂಪು ಕೂದಲು, ಆಮೇಲೆ ಬೇಗ ಬಿಳಿ ಮತ್ತು ವಯಸ್ಸಿಗೆ ಬಿಳಿ, ಈ ರೀತಿಯಲ್ಲಿ ಬೇರೆ ಬೇರೆ ಬಣ್ಣವನ್ನು ನಾವು ನೋಡ್ತೀವಿ. ಮನುಷ್ಯರು ಈ ಕೂದಲಿಗೆ ಯಾತಕ್ಕೆ ಈ ಥರ ಬದಲಾವಣೆ ಆಗುತ್ತೆ ಅಂದರೆ, ರಾಸಾಯನಿಕ ಹಾಕೋ ಸ್ಟೈಲಿಂಗ್ ಮಾಡ್ತಾರೆ ಅಂತ. ವರ್ಷ ಬದಲಾವಣೆಗೆ ಕಾರಣ ಆಗೋದು ಯಾವುದು ಅಂದರೆ, ಸೂರ್ಯನ ಬೆಳಕು, ಶಾಂಪು, ಡೈ ಹಾಕೊಂಬೋದು, ಹೀಟಿಂಗ್ ಮಾಡ್ಕೊಂಬೋದು, ಮಾಲಿನ್ಯ ಮತ್ತು ಆಹಾರ, ಹಾರ್ಮೋನ್ ಬದಲಾವಣೆ, ಒತ್ತಡ ಮತ್ತು ವಯಸ್ಸು. ಈಗ ನಾವು ಇಷ್ಟೇ ನಾವು ಮನುಷ್ಯನ ಬಗ್ಗೆ ಕಿವಿ ಕೂದಲು ನೋಡಿದಾಗ, ಕೂದಲಿನ ಸೃಷ್ಟಿ ನಾವು ಮಾಡಿದ್ದಲ್ಲ. ಆದರೆ ಕೂದಲು ನಮ್ಮಲ್ಲಿದ್ದಾಗ ಮಾತ್ರ ಬೆಳೆಯುತ್ತೆ, ಹೊರಗಡೆ ಇದ್ದಾಗ ಸತ್ತು ಹೋಗುತ್ತೆ. ಅದು ಎಲ್ಲಿದೆ ಅದಕ್ಕೆ ಪ್ರಾಣ? ನಾವು ಕೋಟಿ ಕೋಟಿ ಸಲ ಕೂದಲು ತೆಗೆದು ಕೂಡ ಮತ್ತೆ ಮತ್ತೆ ಬರ್ತಾ ಇರುತ್ತೆ. ಬಂದಾಗ ಮತ್ತೆ ಅದೇ ಬಣ್ಣದಲ್ಲೇ ಬರುತ್ತೆ. ಕೂದಲು ಸಹ ದೇಹದ ಎಲ್ಲ ಭಾಗದಲ್ಲೂ ಒಂದೇ ಕ್ರಮವಾಗಿ ಬೆಳೆಯಿಲ್ಲ. ತಲೆ ಮೇಲೆ ಬೆಳೆದಂತೆ ಮುಖದಲ್ಲಿ ಬೆಳೆಯಿಲ್ಲ. ಮುಖದ ಯಾವ ಭಾಗದಲ್ಲೂ ಸಹ ತಲೆಯಂತೆ ಅಷ್ಟು ಉದ್ದ ಉದ್ದವಾಗಿ ಬೆಳೆಯುವುದಿಲ್ಲ. ಇದೆಲ್ಲ ವಿಶೇಷವನ್ನು ನೋಡಿದ್ರೆ ದೇವರ ಮುಂದೆ ನಾವು ಕೂದಲಿನ ಎಳೆಯಷ್ಟು, ಭಗವಂತ 1000 ಟನ್ ಇದ್ದರೆ ನಾವು ಒಂದು ಕೂದಲಿನ ಪರಿಣಾಮವೂ ಅಲ್ಲ ಅಂತ ಹೇಳಿ ನಮ್ಮ ಅಲ್ಪತ್ವವನ್ನು ನಿರೂಪಿಸುವ ವಸ್ತು ನಮ್ಮ ತಲೆ ಮೇಲೆ ಹೊತ್ಕೊಂಡು ತಿರುಗಾಡ್ತಾ ಇದ್ದೀವಿ. ಅದೇ ಕೂದಲು, ಇದೇ ಕೇಶವ, ಇದೇ ಕೂದಲಿನ ರಹಸ್ಯ. ಹರಿ ಓಂ. ಭಾರತಿ ನಮಗೆ ಪ್ರಾಣ. ಶ್ರೀ ಕೃಷ್ಣಾರ್ಪಣಮಸ್ತು.